ಎಸ್ ವೀಕ್ಷಕರೇ, Mahesh Shetty Timarodi ಗಡಿಪಾರು ವಿಚಾರ ಇದೀಗ ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಿ ಪುತ್ತೂರಿನ ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶ ಮಾಡಿದ್ದಾರೆ. ಆದೇಶದ ಅನ್ವಯ Mahesh Shetty Timarodi ಅವರು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ತೊರೆಯಬೇಕಾಗುತ್ತೆ. ಮಾನ್ವಿಯಲ್ಲಿ ತಮ್ಮ ವಾಸವನ್ನ 1 ವರ್ಷದವರೆಗೂ ಮಾಡಬೇಕಾಗತ್ತೆ. ತಾನು ಮಾನ್ವಿಯಲ್ಲೇ ಇದ್ದೇನೆ ಅಂತ ಸಾಬೀತು ಮಾಡಲು ಪ್ರತಿದಿನ ಅಲ್ಲಿಯ ಪೊಲೀಸ್ ಠಾಣೆಗೆ ಹೋಗಿ ಸಹಿಯನ್ನ ಹಾಕಬೇಕಾಗತ್ತೆ. ಇದು ಇರೋ ಪ್ರೊಸೀಜರ್. ಆದ್ರೆ ಈ ಆದೇಶ ಇನ್ನು Mahesh Shetty Timarodi ಕೈ ತಲುಪಿಲ್ಲ. ಅಂದ್ರೆ ಆದೇಶದ ನೋಟಿಸ್ ತಲುಪಿದ ಮೇಲೆ Mahesh Shetty Timarodi ಗಡಿಪಾರು ಆದೇಶವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಹಕ್ಕು ಕೂಡ ಇರುತ್ತೆ. ಒಂದ್ ವೇಳೆ ಗಡಿಪಾರು ಆದೇಶ ಸರಿಯಲ್ಲ ಅನ್ನೋದನ್ನ ನ್ಯಾಯಾಧೀಶರ ಮುಂದೆ Mahesh Shetty Timarodi ಸಾಬೀತು ಮಾಡಿದ್ರೆ ಗಡಿಪಾರು ಆದೇಶ ರದ್ದಾಗುವ ಸಾಧ್ಯತೆ ಕೂಡ ಇರುತ್ತೆ. ಇದು ಗಡಿಪಾರು ಆದೇಶದ ವಿಚಾರ. ಆದ್ರೆ ಇನ್ನೊಂದೆಡೆ ಗಡಿಪಾರು ಆದೇಶ ಮಾಡಿರುವ ಸಂದರ್ಭ ತುಂಬಾ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಈ ಗಡಿಪಾರು ಆದೇಶದ ಹಿಂದೆ ದೊಡ್ಡ ಷಡ್ಯಂತ್ರ, ಹುನ್ನಾರವಿದೆ ಅಂತ Mahesh Shetty Timarodi ಬೆಂಬಲಿಗರು, ಅಭಿಮಾನಿಗಳು ಮಾತಾಡಿಕೊಳ್ತಿದ್ದಾರೆ. ಅಷ್ಟಕ್ಕೂ Mahesh Shetty Timarodi ಮೇಲೆ ಟಾರ್ಗೆಟ್ ಇಂದು ನಿನ್ನೆಯದಲ್ಲ. ಯಾವಾಗ ಸೌಜನ್ಯ ಪರವಾಗಿ Mahesh Shetty Timarodi ಧ್ವನಿ ಎತ್ತಿದ್ರು ಅಂದಿನಿಂದಲೂ Mahesh Shetty Timarodi ವ್ಯವಸ್ಥೆಯ ವಿರೋಧ ಕಟ್ಟಿಕೊಂಡಿದ್ದಾರೆ ಅನ್ನೋದು ಅವರ ಬೆಂಬಲಿಗರ ಮಾತು. ಅಂದಿನಿಂದಲೂ ಒಂದಲ್ಲ ಒಂದು ಕಾರಣ ಕೊಟ್ಟು ಅವರನ್ನ ಕಟ್ಟಿ ಹಾಕುವ, ಅವರ ಧ್ವನಿಯನ್ನ ನಿಲ್ಲಿಸುವ ಕಾರ್ಯ ನಡೆಯುತ್ತಲೇ ಇದೆ. ಅದರ ಮುಂದುವರಿದ ಭಾಗವಾಗಿ ಈಗ ಅವರನ್ನ ಹಿಂಬಾಗಿಲ ಮೂಲಕ ತಡೆಯೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು Mahesh Shetty Timarodi ಬೆಂಬಲಿಗರ ಆಕ್ರೋಶ. ಹಾಗಂತ Mahesh Shetty ಬೆಂಬಲಿಗರು ಸುಮ್ಮನೆ ಮಾತಾಡ್ತಿಲ್ಲ. ಅವರ ಮಾತಿಗೆ ಪುಷ್ಟಿ ಕೊಡುವಂತೆ ಇತ್ತೀಚೆಗೆ ನಡೆದ ಕೆಲ ಘಟನೆಗಳನ್ನ ನೋಡಿದ್ರೆ Mahesh Shetty Timarodi ಕಟ್ಟಿ ಹಾಕಲು ಈ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಅದಕ್ಕೆ ಸಾಕ್ಷಿಯಾಗಿ ಇತ್ತೀಚೆಗೆ Mahesh Shetty Timarodi ಸಿಎಂ ವಿರುದ್ಧ ಮಾತಾಡಿದ್ದಾರೆ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಗುಲ್ ಹಬ್ಬಿಸಿದ್ರು. ಬೇರೆಲ್ಲ ವಿಚಾರಗಳಲ್ಲೂ ಹಾವು ಮುಂಗುಸಿ ತರ ಕಚ್ಚಾಡೋ ಬಿಜೆಪಿ ಕಾಂಗ್ರೆಸ್ಸಿಗರು ಅಂದು ಆ ವಿಚಾರದಲ್ಲಿ ಐಕ್ಯತೆಯ ಮಂತ್ರವನ್ನ ಜಪಿಸಿದ್ರು.
ರಾಜ್ಯದ ಮುಖ್ಯಮಂತ್ರಿ 28 ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು?
ಅವ್ರು ಯಾರೋ ನೋಡಿದ್ದೀನಿ, ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನೂ ಹೇಳಿದ್ದಾರೆ, ನಾನು ಕೇಳಿದ್ದೀನಿ.
ಹೇಳಿ.
ಹೌದು ಹೌದೌದು ಅಂತ ಮಾತಾಡಿದ ಡಿಸಿಎಂ ಡಿಕೆಶಿ, ನನಗೂ ಆ ವಿಚಾರ ತಲುಪಿತು, ಈಗ್ಲೇ ಒದ್ದು ಒಳಗೆ ಹಾಕಿಸ್ತೀನಿ ಅಂತ ನಾಲಗೆಯನ್ನ ಹರಿಬಿಟ್ರು. ಇನ್ನು ಇವರೆಲ್ಲ ಮಾತಾಡುವಾಗ ನಮ್ super power home minister G Parameshwar, ನನ್ನನ್ನ ಏನು ಕಡಿಮೆ ಅಂತ ಭಾವಿಸಬೇಡಿ, ನೀವು ಮಾತಾಡೋಕೂ ಮುಂಚೆನೆ ನಾನು ಅರೆಸ್ಟ್ ಮಾಡೋಕೆ ಸೂಚನೆ ಕೊಟ್ಟಿದ್ದೇನೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಬಂಧಿಸೋಕೆ ಆರ್ಡರ್ ಪಾಸ್ ಮಾಡೇ ಬಿಟ್ಟಿದ್ರು.
ಆ ವ್ಯಕ್ತಿ ಮೇಲೆ ಈಗಾಗಲೇ ಹತ್ತಾರು ಕೇಸ್ಗಳಿದ್ದಾವೆ. ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ.
ಆದ್ರೆ ಅದೇನು ಹೇಳ್ತಾರಲ್ಲ, ಆತುರಗಾರನಿಗೆ ಬುದ್ಧಿಮಟ್ಟ ಅಂತ, ಹಾಗಾಯ್ತು ಆಡಳಿತ ಪಕ್ಷ ಹಾಗೂ ವಿಪಕ್ಷದವರ ಪರಿಸ್ಥಿತಿ. ಕೊನೆಗೂ ಗೊತ್ತಾಯ್ತು, ಸಿಎಂ ವಿರುದ್ಧ ಹೇಳಿಕೆ ಕೊಟ್ಟಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರಲ್ಲ, ಬದಲಾಗಿ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಅಂತ. ಅಲ್ಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಮಿಸ್ ಆಯ್ತು ಅಂತ ಕೈ ಕೈ ಹಿಸುಕಿಕೊಳ್ಳುತ್ತಾ ಸುಮ್ಮನಾದ್ರೂ ಕೈ ಕಮಲ ನಾಯಕರು. ಬದಲಾಗಿ ಹೇಳಿಕೆ ಕೊಟ್ಟಿದ್ದ ಹರೀಶ್ ಪೂಂಜಾ ವಿರುದ್ಧ ಬಿಜೆಪಿಗರು ಬಿಡಿ, ಕಾಂಗ್ರೆಸ್ನವರೇ ಮಾತಾಡೋ ಧೈರ್ಯ ಮಾಡಲಿಲ್ಲ. ಇಲ್ಲಿ ಮೊದಲ ಬಾರಿ ಮಹೇಶ್ ಶೆಟ್ಟಿ ಅರೆಸ್ಟ್ ಮಾಡಲು ಹೋಗಿ ಕಾಮಿಡಿ ಪೀಸ್ ಆಯ್ತು ಸರ್ಕಾರ.
ಯಾನ್ ಹಿಂದುತ್ವಕ್ಕೆ ದ್ರೋಹ ಮಲ್ತಿತ್ತಂದಾಂಡ ಸತ್ಯಣ್ಣ ಈರು ಬತ್ತದ ಮೂಲು ಹರೀಶ್ ಪೂಂಜಾನ ಸೋಪಾಯರ ಪ್ರಯತ್ನ ಮಲ್ಪುನೇನು ಯಾನು ಒತ್ತೊಂದ್ವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈರು ಈ ಮೂಲು ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಡ್ಲೆ ಅಂತ ಪಂಡಂದಾಂಡ ಯಾನು ದೆತ್ತೊಂದ್ವೆ. ಸತ್ಯಣ್ಣ ಎರಡೊಂಜಿಕೇನ್ವೆ 24 ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ, ಬಜರಂಗ ದಳನ್ನು ಬ್ಯಾನ್ ಮಲ್ಪ ಎಂದು ಪನ್ನಂಚಿತ್ನ ಕಾಂಗ್ರೆಸ್ಗೆ ಓಟು ಕೇಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರಿ ಸತ್ಯಣ್ಣ ಈರ್ನಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೆ ಏನೊಂದುಲ್ಲೇರಿ ಜನ ಇನಿ.
ಆ ಬಳಿಕ ಹೇಗಾದ್ರೂ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಬಂಧಿಸಬೇಕು ಅಂತ ತೀರ್ಮಾನಿಸಿದ್ದ ಸರ್ಕಾರಕ್ಕೆ ಸಿಕ್ಕಿದ್ದೇ ಬಿಎಲ್ ಸಂತೋಷ್ ಅವರ ಬಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಅವಾಚ್ಯವಾಗಿ ಮಾತಾಡಿದ್ದಾರೆ ಅನ್ನೋ ವಿಚಾರ. ಈ ವಿಚಾರವನ್ನ ಹಿಡ್ಕೊಂಡು ಬಿಎಲ್ ಸಂತೋಷ್ ಅವರಿಗೆ ವಿಚಾರ ಗೊತ್ತಿತ್ತೋ ಇಲ್ವೋ, ಆದ್ರೆ ಅದ್ಯಾರೋ ಮೂರನೇ ವ್ಯಕ್ತಿ ದೂರು ದಾಖಲಿಸಿದ್ರು ಅಂತ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಬಂಧಿಸೋ ಕೆಲಸವನ್ನ ಪರೋಕ್ಷವಾಗಿ ಸರ್ಕಾರ ಮಾಡ್ತು. ಅಷ್ಟಕ್ಕೂ ಮಹೇಶ್ ಶೆಟ್ಟಿ ತಿಮರೋಡಿ ನನ್ನ ವಿರುದ್ಧ ಮಾತಾಡಿದ್ದಾರೆ ಅಂತ ಬಿಎಲ್ ಸಂತೋಷ್ ದೂರು ನೀಡಿರಲಿಲ್ಲ. ಅಲ್ಲದೆ ಬಿಎಲ್ ಸಂತೋಷ್ ಅವರು ಯಾವುದೇ ಸಂವಿಧಾನಿಕ ಹುದ್ದೆಯನ್ನ ಅಲಂಕರಿಸಿಲ್ಲ. ಇಷ್ಟಾದ್ರೂ ಡಿಸಿಎಂ ಡಿಕೆಶಿ ಅವರು ವಿಧಾನಸೌಧದಲ್ಲಿ ಮಾತಾಡ್ತಾ ಬಿಎಲ್ ಸಂತೋಷ್ ಜಿ ಬಗ್ಗೆ ಮಾತಾಡಿದ್ದು ನನಗೆ ತುಂಬಾ ನೋವಾಯ್ತು ಅಂತ ಹೇಳಿದ್ದು ಅನೇಕ ಅನುಮಾನಗಳಿಗೆ ಆಸ್ಪದ ಮಾಡಿಕೊಟ್ಟಿದ್ದಂತೂ ಸುಳ್ಳಲ್ಲ.
ಇವತ್ತು ಬೆಳಗ್ಗೆ ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದ್ದೀನಿ. ಬಹಳ ನಮಗೂ ಬೇಜಾರಾಯ್ತು, ಬಹಳ ನಮಗೂ ಬೇಜಾರಾಯ್ತು.
ಇಷ್ಟೇ ಅಲ್ಲದೆ Mahesh Shetty Timarodi ಯಾವುದೇ ಸಾರ್ವಜನಿಕ ವೇದಿಕೆಯಲ್ಲಿ ಬಿಎಲ್ ಸಂತೋಷ್ ವಿರುದ್ಧ ಆಕ್ರೋಶದ ಮಾತಾಡಿರಲಿಲ್ಲ. ಬದಲಾಗಿ ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಬಿಎಲ್ ಸಂತೋಷ್ ಜಿ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಆದ್ರೆ ಹೇಗಾದ್ರೂ ಮಾಡಿ Mahesh Shetty Timarodi ಬಂಧಿಸಲೇಬೇಕು ಅಂತ ಮೊದಲೇ ತೀರ್ಮಾನಿಸಿದ್ದ ಸರ್ಕಾರ ಅದನ್ನ ದೊಡ್ಡದಾಗಿ ಬಿಂಬಿಸಿ ತಿಮರೋಡಿಯವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಯಿತು. ಕೊನೆಗೆ 2 ದಿನಕ್ಕೆ ತಿಮರೋಡಿ ಜೈಲಿಂದ ಹೊರಗಡೆ ಬಂದದ್ದು ಎಲ್ಲವೂ ಗೊತ್ತಿರೋ ವಿಚಾರ. ಅದಾದ ಬಳಿಕ ಎಸ್ಐಟಿ ವಿಚಾರಣೆ ಏನೆಲ್ಲ ತಿರುವು ಪಡೆಯಿತು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ದ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದು, ಸಾಕ್ಷಿದಾರ ಇದೀಗ ಆರೋಪಿಯಾಗಿ ಜೈಲು ಸೇರಿದ್ದು ಎಲ್ಲವೂ ಇತ್ತೀಚೆಗೆ ಆದ ಬೆಳವಣಿಗೆಗಳು. ಆದರೆ ಎಸ್ಐಟಿ ಯಾವಾಗ ಎರಡನೇ ಹಂತದ ಕಾರ್ಯಾಚರಣೆಗೆ ಇಳೀತೋ ಆಗ ದೊಡ್ಡ ಮಟ್ಟದ ಸಂಚಲನ ಧರ್ಮಸ್ಥಳದ ಪರಿಸರದಲ್ಲಿ ನಡೆಯಿತು. 7 ಮಾನವನ ಅಸ್ಥಿಪಂಜರಗಳು ಸಿಕ್ತು, ಮೂಳೆಗಳು ಸಿಕ್ತು. ಹೀಗಾಗಿ ಕೇಳಿಬಂದ ಆರೋಪಕ್ಕೆ ಪುಷ್ಟಿ ಕೂಡ ಸಿಕ್ಕಂತಾಯ್ತು. ಇದರ ಬೆನ್ನಲ್ಲೇ ಇದೇ ಚಿನ್ನಯ್ಯ ಕಳೆದ 2 ವರ್ಷದ ಹಿಂದೆ ತಿಮರೋಡಿಯವರನ್ನ ಭೇಟಿ ಮಾಡಿ ತನಗೆ ಮೋಸ ಆಗಿದೆ, ಧರ್ಮಸ್ಥಳದವರು ಹೀಗ್ ಮಾಡಿದ್ರು, ಹಾಗೆ ಮಾಡಿದ್ರು, ಮಾಡ್ತಾ ಇದ್ರು ಅಂತ ಆರೋಪಿಸಿರುವ ವಿಡಿಯೋ ಬಿಡುಗಡೆಯೂ ಆಯ್ತು. ಈ ವಿಡಿಯೋವನ್ನ ನೋಡಿದ್ರೆ ಯಾರು ಕೂಡ ಚಿನ್ನಯ್ಯನಿಗೆ ಬಲವಂತವಾಗಿ ಹೇಳಿಸಿಲ್ಲ ಅನ್ನೋದು ಖಾತ್ರಿಯಾಗೋದಂತೂ ಪಕ್ಕ. ಹಾಗಾಗಿ ಆ ವ್ಯಕ್ತಿ ಎಸ್ಐಟಿಯ ತನಿಖೆ ಆಗ್ಬೇಕಾದ್ರೆ ಇನ್ಯಾವುದೋ ಆಮಿಷಕ್ಕೆ ಒಳಗಾಗಿ ತಾನು ಮೊದಲು ಹೇಳಿದ ಹೇಳಿಕೆಗೆ ಉಲ್ಟಾ ಹೊಡೆದಿರಬಹುದು ಅಂತ ಒಂದಷ್ಟು ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ.
ಗಲ್ಲಿ ಗಲ್ ಪೂಜಾರಿ ಇದು ಅವನ ಬಾಯಲ್ಲಿ ಬಂದು ನಮಗೆ ಗೊತ್ತು, ಆದ್ರೆ ನಮಗೆ ಗೊತ್ತಿಲ್ಲ ವಿಷಯ ಅಂತ.
ಸೌಜನ್ಯ ಕಿಡ್ನಾಪ್
ಆದಾಗ ಇವ ಇನ್ವಾಲ್ವ್ ಆಗಿದ್ದಾನೆ. ಇನ್ವಾಲ್ವ್ ಅಂದ್ರೆ ಕಾವಲಿಗೆ ಹೋಗಿರ್ಬೋದು, ಇಲ್ಲ ಅವನಿಗೆ ಏನಾದ್ರು ಊಟ ಏನಾದ್ರು ತರಿಸಿದ್ರು ಆ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು. ನನ್ನೆಲ್ಲ ನೀವೆಲ್ಲ ಮಾಡ ಕೊಂದದ್ದು ನಿಮಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ ಅಂತೇಳಿ ಹೋದ. ನನ್ನನ್ನು ಬಿಟ್ಟು ಟ್ರಾನ್ಸ್ಫಾರ್ಮರ್ ಉಂಟು ಈ ಸೈಡಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು 9 ಹೆಣಗಳನ್ನು ಊತಾಕಿದ್ರು ಒಂದೇ ಜಾಗದಲ್ಲಿ ಆ ಸೈಡಲ್ಲಿ.
ಈ ರೀತಿ ಅನುಮಾನ ಬರೋಕೆ ಕಾರಣ ತುಂಬಾ ಸಹಜವಾಗಿ 2 ವರ್ಷದ ಹಿಂದೆಯೇ Mahesh Shetty Timarodi ಜೊತೆ ಚಿನ್ನಯ್ಯ ಮಾತಾಡಿರೋದು. ಹಾಗಾಗಿ ಚಿನ್ನಯ್ಯ ಎಸ್ಐಟಿಯ ಕಸ್ಟಡಿಗೆ ಹೋದ್ಮೇಲೆ ಸೇಲ್ ಆಗಿದ್ದಾನೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಿದೆ. ಸೊ ಚಿನ್ನಯ್ಯನ ಹಳೆ ವಿಡಿಯೋಗಳು ಬಿಡುಗಡೆಯಾಗಿದ್ದು ವಿರೋಧಿಗಳಿಗೆ ಇನ್ನಿಲ್ಲದ ಸಂಕಷ್ಟವನ್ನ ತರ್ತಿದೆ. ಹಾಗಾಗಿ Mahesh Shetty Timarodi ಈ ರೀತಿ ಗಡಿಪಾರು ಮಾಡಿದ್ರೆ ಮುಂದಿನ ಹೋರಾಟಕ್ಕೆ ಬ್ರೇಕ್ ಹಾಕಬಹುದು ಅನ್ನೋದು ವಿರೋಧಿಗಳ ಲೆಕ್ಕಾಚಾರ ಅಂತ ಹೇಳಲಾಗ್ತಿದೆ.
ಗೊತ್ತಿಲ್ಲ ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದು. ಆದ್ರೆ Mahesh Shetty Timarodi ಬಂಧನದಿಂದ, ಗಡಿಪಾರು ಆದೇಶದಿಂದ ನಮ್ಮ ಹೋರಾಟವನ್ನ ಹತ್ತಿಕ್ಕಲು ಸಾಧ್ಯವಿಲ್ಲ ಅನ್ನೋದು ಅವರ ಅಭಿಮಾನಿಗಳು, ಬೆಂಬಲಿಗರ ಮಾತಾಗಿರೋದಂತೂ ಸತ್ಯ. ಕೊನೆಯದಾಗಿ Mahesh Shetty Timarodi ಗಡಿಪಾರು ಆದೇಶದ ಹಿಂದೆ ಹುನ್ನಾರ ಇದೆಯಾ, ಷಡ್ಯಂತ್ರ ಇದೆಯಾ? ನಿಮ್ಮ ಅಭಿಪ್ರಾಯ ದಾಖಲಿಸಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.